ಸಸ್ಯಾಹಾರಿ ಪ್ರಾಣಿಗಳು ಹರ್ಬಿವರಸ್. ಒಂದು ಹಸು ಕೌ, ಎರಡು ಒಂಟೆ ಕ್ಯಾಮೆಲ್, ಮೂರು ಮೇಕೆ ಗೋಟ್, ನಾಲ್ಕು ಕತ್ತೆ ಡಾಂಕಿ, ಐದು ಕುರಿ ಶೀಪ್, ಆರು ಆನೆ ಎಲಿಫೆಂಟ್, ಏಳು ಮೊಲ ರ್ಯಾಬಿಟ್, ಎಂಟು ಕುದುರೆ ಹಾರ್ಸ್, ಒಂಬತ್ತು ಎಮ್ಮೆ ಬಫೆಲೋ, ಹತ್ತು ಜಿಂಕೆ ಡೀರ್, ಹನ್ನೊಂದು ಎತ್ತು ಬುಲ್, ಹನ್ನೆರಡು ಬಾತುಕೋಳಿ ಡಕ್, ಹದಿಮೂರು ಹಂದಿ ಪಿಗ್, ಹದಿನಾಲ್ಕು ಪಾರಿವಾಳ ಪಿಜನ್, ಹದಿನೈದು ಆಮೆ ಟರ್ಟಲ್, ಹದಿನಾರು ಚಮರಿ ಮೃಗ ಯಾಕ್, ಹದಿನೇಳು ಗಿಳಿ ಪ್ಯಾರೆಟ್, ಹದಿನೆಂಟು ಚಿಟ್ಟೆ ಬಟರ್ಫ್ಲೈ, ಹತ್ತೊಂಬತ್ತು ಜೇನುನೊಣ ಹನಿಬಿ, ಇಪ್ಪತ್ತು ಹೇಸರಗತ್ತೆ ಜೀಬ್ರಾ. ಲತೆ ಅಥವಾ ಬಳ್ಳಿಗಳು ಕ್ರೀಪರ್ಸ್ ಪ್ಲಾಂಟ್ಸ್. ಒಂದು ಸೋರೆಕಾಯಿ ಬಾಟಲ್ ಗಾರ್ಡ್, ಎರಡು ಹೀರೆಕಾಯಿ ರಿಡ್ಜ್ ಗಾರ್ಡ್, ಮೂರು ಹಾಗಲಕಾಯಿ ಬಿಟ್ಟರ್ ಗಾರ್ಡ್, ನಾಲ್ಕು ಕುಂಬಳಕಾಯಿ ಪಂಪ್ಕಿನ್, ಐದು ಕಲ್ಲಂಗಡಿ ವಾಟರ್ಮೆಲನ್, ಆರು ಕರ್ಬೂಜ ಮಸ್ಕ್ ಮೆಲನ್, ಏಳು ಸಿಹಿಗೆಣಸು ಸ್ವೀಟ್ ಪೊಟ್ಯಾಟೊ, ಎಂಟು ಸೌತೆಕಾಯಿ ಕುಕುಂಬರ್, ಒಂಬತ್ತು ಸ್ಟ್ರಾಬೆರಿ ಸ್ಟ್ರಾಬೆರಿ, ಹತ್ತು ದ್ರಾಕ್ಷಿ ಗ್ರೇಪ್ಸ್, ಹನ್ನೊಂದು ಹುರುಳಿಕಾಯಿ ಬೀನ್ಸ್, ಹನ್ನೆರಡು ಅಮೃತಬಳ್ಳಿ ಅಮೃತಬಳ್ಳಿ.